Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಯಾರ್ಯಾರು ಹೊಸ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಹಾಕೋದು ವಿಡಿಯೋದು ನೋಟಿಫಿಕೇಶನ್ ಸಿಗ್ತೈತೆ ನೋಡ್ರಿ. ಮಾಮರ ಮಗಳಿಗೆ ಹುಂಚಿಕಾಯಿ ಅದ ಅಂತ ಕೇಳಿದ್ದೀನಿ ರೀ. ಅದ್ರ ಸಲುವಾಗಿ ಎಷ್ಟೊಂದು ಹುಂಚಿಕಾಯಿ ಕೊಟ್ಟು ಕಳ್ಸ್ಯಾಳ್ರಿ. ಭಾಳ ಅದಾವ್ರಿ. ಅದ್ರ ಸಲುವಾಗಿ ಏನದ ನಮ್ಮ ಅವ್ವಾರ್ಗೆ ಅಷ್ಟು ಕೊಟ್ಟೀನಿ, ನಾ ಇಷ್ಟು ಮಾಡತ್ತೀನಿ. ಕೆಳಗೆ ನಮ್ಮ ಅವ್ವಾರು ಅದಾರ ರೀ, ಅಂದ್ರೆ ಅವ್ರ ಅತ್ತಿಯರು, ನಮ್ಮ ಅವ್ವಾರ ಅಣ್ಣನ ಮಗಳು ರೀ. ಅವ್ರದ್ದು ಹೊಲದಾಗ ಗಿಡ ದೊಡ್ಡದದಂತ, ಅದಕ್ಕೆ ಭಾಳಷ್ಟು ತಂದು ಕೊಟ್ಟಾಳ. ಅದಕ್ಕೆ ಈ ಚಟ್ನಿ ಹಾಕ್ಬೇಕಂತ ಹೇಳಿ ಈ ಚಟ್ನಿ ರೆಡಿ ಮಾಡತ್ತೀನಿ ನೋಡ್ರಿ. ಚಲೋ ಅದಾವ್ರಿ ಹುಂಚಿಕಾಯಿ, ಎಷ್ಟು ದೊಡ್ಡ ದೊಡ್ಡ ಅದ ನೋಡ್ರಿ. ಅಷ್ಟು ಈ ಥರ ಇರ್ಬೇಕು ನೋಡ್ರಿ. ಡಿಸೆಂಬರ್ದಾಗ ಹುಂಚಿಕಾಯಿ ಚಟ್ನಿ ಮಾಡಿದೆವು ಅಂದ್ರೆ ಭಾಳ ಚಲೋ ಹೊತ್ನ್ಯಾಗ ಚಟ್ನಿ ಆಕತ್ ನೋಡ್ರಿ. ಅದೇ ಟೈಮ್ದಾಗ ಮಾಡ್ಬೇಕು ಯಾವಾಗಲೂ. ಈ ಹುಂಚಿಕಾಯಿ ಬಂದು ಅಂದ್ರೆ ಡಿಸೆಂಬರ್ ತಿಂಗಳದಾಗ ಮಾಡಿದೆವು ಅಂದ್ರೆ ಬಿರುಸಾಗಿರ್ತಾವು, ಅಂದ್ರೆ ಹುಂಚಿಕಾಯಿ ಚಟ್ನಿ ಕೆಡಂಗಿಲ್ಲ ನೋಡ್ರಿ ಒಂದು ವರ್ಷ ತನಕನೂ ಇಟ್ರೆ. ಇದು ನಾವು ಮಾಡಿದ್ದು ಒಂದು ವರ್ಷ ತನಕನೂ ಇಡ್ತೇವೆ ನೋಡ್ರಿ. ಅಷ್ಟು ಚಲೋ ಆಗಿರ್ತೈತಿ, ಏನೇನೂ ಆಗೋದಿಲ್ಲ, ಭಾಳ ಟೇಸ್ಟಿ ಆಗಿರ್ತದೆ ನೋಡ್ರಿ. ಅಷ್ಟು ರುಚಿ. ಊಟದ ಜೋಡಿ ನಮ್ಗೆ ಉಪ್ಪಿನಕಾಯಿ ಆಮೇಲೆ ಈ ಥರ ಚಟ್ನಿ ಬೇಕೇ ನೋಡ್ರಿ. ಉತ್ತರ ಕರ್ನಾಟಕ ಸೈಡ್ ಮಂದಿ ಎಲ್ಲರೂ ಮಾಡ್ಕೊಂಡೇ ಮಾಡ್ಕೋತಾರೆ ನೋಡ್ರಿ ಮನೆಯೊಳಗೆ. ಈ ಥರ ಚಟ್ನಿಗಳು ಇದ್ವು ಅಂದ್ರೆ ಊಟ ಅಗದಿ ರುಚಿ ಆಕತಿ, ಆಮೇಲೆ ಜೀರ್ಣ ಆಕತ್ರಿ. ಹುಳಿ ಉಪ್ಪು ಈ ಥರ ಎಲ್ಲ ತಿನ್ನೋದಿಂತ್ರ ಜೀರ್ಣಕ್ರಿಯೆ ಚಲೋ ಆಕತಿ. ಅದ್ರ ಸಲುವಾಗಿ ಈ ಥರ ನಾವು ಚಟ್ನಿಗಳು ಉಪ್ಪಿನಕಾಯಿಗಳು ಯಾವಾಗಲೂ ಊಟದ ಜೋಡಿ ಹಚ್ಕೊಂಡು ತಿಂತಿರ್ತೀವಿ ನೋಡ್ರಿ ನಾವು. ಅದಕ್ಕೆ ಹೆಂಗೆ ಮಾಡೋದು ಅಂಥೇಳಿ ಈಗ ನೋಡ್ಕೊಂಡ್ರಿ. ಎಷ್ಟೊಂದು ಕೊಟ್ಟು ಕಳ್ಸ್ಯಾಳ್ರಿ. ಅದಕ್ಕೆ ಪಾಪ ಸ್ವಲ್ಪ ಕೊಡು ಅಂತ ನಾ ಅಂದಿನಿ, ಆಕೆ ಏನದ ಭಾಳ ಕೊಟ್ಟು ಕಳ್ಸಿಬಿಟ್ಟಾಳ್ರಿ. ನಮ್ಮ ಮನ್ಯಾಗ ಭಾಳ ತಿನ್ನಂಗಿಲ್ಲ, ಆದರೂ ಏನದ ಒಂದು ವರ್ಷ ತನಕ ಕೆಡಂಗಿಲ್ಲ ಹಾಕಿಟ್ರದ ಅಂಥೇಳಿ ಹಾಕಕತ್ತೀನಿ ರೀ. ಸ್ವಚ್ಛ ಗುಂಜದೆಲ್ಲ ತೆಗೆದು ಅವ್ರನ್ನ ಸ್ವಚ್ಛ ಬಿಡಿಸ್ಕೊಂಡು ಏನದ ತೊಳ್ಕೊಬೇಕು ನೋಡ್ರಿ. ತೊಳೆದು ಇಡಬೇಕು ಸ್ವಚ್ಛ ನೀರಾಗ ಎರಡು ಮೂರು ಸಾರಿ ತೊಳೆದೀನಿ ನೋಡ್ರಿ. ಅಂದ್ರೆ ಚಲೋತ್ನಾಗ ಚಟ್ನಿ ಅದು ಕೆಡಂಗಿಲ್ಲ. ಇವೆಲ್ಲ ನೀರು ಬಸ್ಕೊಂಡು ತಾಟಿಗೆ ಹಾಕೋತೀನಿ ನೋಡ್ರಿ. ಭಾಳ ಚಲೋ ಅದಾವ್ರಿ ಹುಂಚಿಕಾಯಿ, ಬಿರುಸಾಗಿ ಅಷ್ಟು ಚಲೋ ಅದ ನೋಡ್ರಿ. ಈ ಥರ ಇರಬೇಕು ಅಂದ್ರೆ ಚಟ್ನಿ ಕೆಡಂಗಿಲ್ಲ ರೀ ಅದು. ಎಲ್ಲ ನೀರು ಬಸದು ತಾಟಿಗೆ ಹಾಕೋತೀನಿ ನೋಡ್ರಿ. ಈಗ ಇವು ಹಂಗೆ ಮಿಕ್ಸರ್ಗೆ ಹಾಕಿದ್ರೆ ಮಿಕ್ಸರ್ ಬಾದ್ ಹಾಕವ್ರಿ. ಅದ್ರ ಸಲುವಾಗಿ ಸ್ವಲ್ಪ ಕಲ್ಲಾಗ ಜಜ್ಕೋಬೇಕ್ರಿ ಇವಕ್ಕೂರ್ನ. ಒಂದೊಂದು ಹಾಕಿ ಸ್ವಲ್ಪ ಹಂಗೆ ಅರ್ಧಂಬರ್ಧ ಜಜ್ಕೋಬೇಕ್ರಿ. ಪೂರಾ ಸಣ್ಣ ಮಾಡೋದೇನು ಬೇಡ, ಸುಮ್ಮ ಸ್ವಲ್ಪ ಎಂದ ಅದ್ರ ಹುಂ ಅದ್ರೊಳಗೆ ಹುಂಚಿಕಪ್ಪ ಅಂತ ಹೇಳಿ ಇರ್ತಾವಲ್ರಿ ಬಿರುಸನ್ಕ ಬೀಜ, ಆ ಬೀಜ ಎಲ್ಲ ಸ್ವಲ್ಪ ಸಣ್ಣ ಆಗ್ಬೇಕು ನೋಡ್ರಿ. ಆ ಥರ ಜಜ್ಕೊಂಡಿವಂದ್ರೆ ಮಿಕ್ಸರ್ ಅದು ಗ್ರ ಇದು ಇರ್ತಾವಲ್ಲ ಮಿಕ್ಸರ್ಗಳು ಭಾತ್ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಈ ಥರ ಜಜ್ಜಿ ಹಾಕೋತೀನಿ ನೋಡ್ರಿ. ಎಲ್ಲವೂ ಜಜ್ಜಿ ಕಲ್ಲಾಗ ಮಾಡ್ತಿದ್ವಿ ಅವಾಗ, ಈಗೇನದ ಕಲ್ಲಾಗ ಮಾಡೋದು ಸ್ವಲ್ಪ ಇಲ್ಲ ಭಾಳ ಅದ ಅಂಥೇಳಿ ಅದು ಮಿಕ್ಸಿಗೆ ಮಾಡ್ಕೊಳತ್ತೀನಿ ನೋಡ್ರಿ. ಮೊದಲೆಲ್ಲ ದೊಡ್ಡ ಕಲ್ಲಾಗ ಎಲ್ಲರೂ ಕೂಡಿ ರುಬ್ತಿದ್ದೇವೆ ರೀ, ಭಾಳ ಚಟ್ನಿ ಚಲೋ ಆಕೈತಿ. ಈಗ ದೊಡ್ಡ ಕಲ್ಲಿಲ್ಲ ರೀ, ಅದಕ್ಕೆ ಇದೇ ಸಣ್ಣ ಕಲ್ದಾಗ ಏನದ ಅವೆಲ್ಲ ಬೀಜಗಳು ಸಣ್ಣ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕಂಥೇಳಿ ಎಲ್ಲವೂ ಜಜ್ಜಾಕತ್ತೀನಿ ನೋಡ್ರಿ ಕಲ್ಲಾಗ. ಇದೇ ಥರ ಏನದ ಒಂದು ಸ್ವಲ್ಪ ಜಜ್ಜಿ ಜಜ್ಜಿ ಹಾಕಿ ಹಾಕೊಂಡೇವಂದ್ರೆ ಮಿಕ್ಸಿ ಭಾಳ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಜಜ್ಜಾಕತ್ತೀನಿ ನೋಡ್ರಿ. ಈ ಥರ ಬಿರುಸ ಇರ್ಬೇಕು ನೋಡ್ರಿ ಹುಂಚಿಕಾಯಿ ಬೀಜಗಳಾಗಿರಬೇಕು, ಅಂದ್ರೆ ಟೇಸ್ಟಾಗೆ ಹುಂಚಿಕಾಯಿ ಚಟ್ನಿ ಕೆಡಲ್ಲ ರೀ ಭಾಳ ದಿವ್ಸ ತನಕನೂ.
ಮಾಮಾರ ಮಗಳದು ಗಿಡಗಳದು ಅದಾವ್ರಿ. ಅದ್ರ ಸಲುವಾಗಿ ಗುಡ್ಡಪುರದ ನಮ್ಗೆ ನಡ್ಕೊತ ಹೋಗಿದ್ವಿ. ಹುಣ್ಸಿಕಾಯಿ ಇದ್ರೆ ಕೊಟ್ಟು ಕಳ್ಸು ತಂದಿದ್ದೀನಿ ರೀ. ಅನ್ನ ಏನದ ಎಷ್ಟು ತಗೊಂಡು ಕೊಟ್ಟು ಕಳ್ಸ್ಯಾಳ್ರಿ ಆಕಿ. ಸ್ವಲ್ಪ ಕೊಡ್ಬೇಕಿಲ್ವ ಅಂತಂದ್ರೆ, ಇಲ್ಲ ಆಂಟಿ, ಇಲ್ಲಿ ಎಲ್ಲರಿಗೂ ಕೊಟ್ಟೀನಿ, ನೀವು ಮಾಡಿರಿ ಅಂಥೇಳಿ, ಅತ್ತಿಯರಿಗೆ ಅಷ್ಟು ಕೊಡ್ರಿ ಅಂತ ಹೇಳಿ ಅಂದಳು. ಅದಕ್ಕಾಗಿ ಅವ್ರಿಗಷ್ಟು ಕೊಟ್ಟೀನಿ ರೀ. ನಾವು ಅಷ್ಟು ಮಾಡಾಕತ್ತೀನಿ ನೋಡಿರಿ. ಎಲ್ಲವೂ ಜಜ್ಜಿ ಒಂದು ಇದಕ್ಕೆ ಪಾತ್ರೆ ತಕ್ಕೋತೀನಿ ನೋಡಿರಿ. ಭಾಳ ಸಣ್ಣ ಆಗೋದೇನು ಬೇಡ, ಇಷ್ಟಾದ್ರೆ ಆಯ್ತು ನೋಡಿರಿ. ಇಷ್ಟಿಷ್ಟ ಮಾಡಿಕೊಂಡು ಎಲ್ಲ ತಕೊಂಡ್ಬಿಡ್ಬೇಕ್ರಿ. ಹಂಗೆ ಪೂರ ಇದು ಅಂದ್ರೆ ಇದು ಮಿಕ್ಸರ್ದ ಬ್ಲೇಡ್ ಭಾಳ ಹಾಕವ್ರಿ. ಅದ್ರ ಸಲುವಾಗಿ ಈ ಥರ ಒಂದು ಸ್ವಲ್ಪ ಜಜ್ಕೊಂಡು ಹಾಕೊಂಡಿವಿ ಅಂದ್ರೆ ಏನೂ ಇಲ್ಲ ನೋಡ್ರಿ, ಈಸಿಯಾಗಿ ಬೇಗನೆ ಆಗ್ಬಿಡ್ತದೆ ಚಟ್ನಿ. ಎಲ್ಲ ಜಜ್ಜೋದಾಯ್ತು ನೋಡ್ರಿ. ಈಗ ಎಲ್ಲವೂ ಇದು ಮಾಡ್ಕೊಂಡೆ ಜಜ್ಕೊಂಡು ಒಂದು ಇದಕ್ಕೆ ಪಾತ್ರೆ ತಗೊಂಡು ನೋಡ್ರಿ. ಎಲ್ಲ ಜಜ್ಜೋದಾಯ್ತು. ಈಗ ಮಿಕ್ಸಿ ಮಾಡ್ಕೊಂಡ್ರಿ. ಈಗ ಹುಣ್ಸಿಕಾಯಿ ಎಲ್ಲ ಜಜ್ಜೋದಾಯ್ತು ನೋಡ್ರಿ. ಈಗ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡೀನಿ. ಈಗ ಏನೇನು ಹಾಕೋದು ಅಂತೇಳಿ ನೋಡ್ಕೊಂಡ್ರಿ. ಭಾಳ ಏನು ಐಟಮ್ ಇರಂಗಿಲ್ಲ, ಸ್ವಲ್ಪ ಸಾಮಗ್ರಿ ಅಂತ ಮನೆಯೊಳಗೆ ಇದ್ದಂಥ ಕುರ್ಲೇನ ಮಾಡೋದು ನೋಡ್ರಿ. ಅಂದ್ರೂ ಒಂದು ವರ್ಷ ತನಕ ಕೆಡಂಗಿಲ್ಲ ರೀ, ಅಷ್ಟು ಚಲೋ ಹಾಕದ್ ನೋಡ್ರಿ ಚಟ್ನಿ.
ಇದಕ್ಕೇನದ ಏನೇನು ಹಾಕೋದತ್ತಂದ್ರೆ ಒಂದು ಎರಡು ಮೂರು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿ ನೋಡ್ರಿ. ಸಣ್ಣಗೆ ಇದು ಎಲ್ಲನೂ ಸೊಪ್ಪಿ ತೆಗೆದು ಎರಡು ಮೂರು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿನಿ. ಆಮೇಲೆ ಒಂದು ಎರಡು ಸ್ಪೂನ ಬೆಲ್ಲ ತೊಗೊಂಡಿನಿ ರೀ. ಆಮೇಲೆ ಕಲ್ಲುಪ್ಪು ತೊಗೊಂಡಿ ನೋಡ್ರಿ. ಇದು ಕಲ್ಲುಪ್ಪ ತೊಗೋಬೇಕು ಇದಕ್ಕೆ, ಅಂದ್ರೆ ಇದು ಇನ್ನೂ ಸಣ್ಣ ಆಗ್ಬೇಕಲ್ರಿ ಹುಣ್ಸಿಕಾಯಿ, ಅದ್ರ ಸಲುವಾಗಿ ಕಲ್ಲುಪ್ಪ ತೊಗೊಂಡಿನಿ. ಆಮೇಲೆ ಒಂದು ಎರಡು ಸ್ಪೂನ ಅರ್ಶಿನ ಪುಡಿ ತೊಗೊಂಡಿನಿ, ಒಂದು ಎರಡು ಸ್ಪೂನ್ ಜೀರಿಗೆ ತೊಗೊಂಡಿನಿ ನೋಡ್ರಿ. ಆಮೇಲೆ ಒಂದು ದೀಡ್ ಸ್ಪೂನ್ದಷ್ಟು ಹಿಂಗೆ ತೊಗೊಂಡಿನಿ. ಆಮೇಲೆ ಮೆಣ್ಸಿಕಾಯಿ, ಬ್ಯಾಡಗಿ ಮೆಣ್ಸಿಕಾಯಿ ನೆನೆ ಹಾಕಿ ನೋಡ್ರಿ, ನೆಂದಾವು ಈಗ. ಆಮೇಲೆ ಮೆಂತ್ಯನೂ ಒಂದು ಬಾಟ್ಲಿ ನೆನೆ ಹಾಕಿದ್ದೆ, ಈಗ ನೆಂದಾವು. ಇವೆಲ್ಲ ಮಿಕ್ಸಿ ಹಾಕಿ ರುಬ್ಕೋಬೇಕು ನೋಡ್ರಿ. ಈಗ ಮೆಂತೆ ಆಮೇಲೆ ಮೆಣ್ಸಿಕಾಯಿ ಸಣ್ಣಗೆ ರುಬ್. ಈಗ ಮೊದಲಿಗೆ ನೆನೆಸಿದ ಮೆಣ್ಸಿಕಾಯಿ ಹಾಕೋತೀನಿ ನೋಡ್ರಿ. ಈಗ ಎಲ್ಲ ಚಂದಾಗಿ ನೆಂದಾವ ನೋಡ್ರಿ. ಈಗ ಮೆಣ್ಸಿಕಾಯಿ ಭಾಳ ಚಂದ ನೆಂದಾವು. ಅದ್ರೊಳಗೆ ಬೆಳ್ಳುಳ್ಳಿ ಹಾಕೋತೀನಿ ರೀ, ಅಂದ್ರೆ ಸಣ್ಣಗೆ ಆಗಿಬಿಡ್ತೈತಿ. ಜೀರಿಗೆ ಅಷ್ಟು ಹಾಕ್ತೀನಿ ರೀ. ಈಗ ಒಂದೇ ಸ್ಪೂನ್ದಷ್ಟು ಉಪ್ಪು ಹಾಕ್ತೀನಿ, ಭಾಳ ಹಾಕಂಗಿಲ್ಲ ರೀ. ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ಈಗ ಸಣ್ಣಗೆ.
ಇದು ದೊಡ್ಡದಕ್ಕೆ ನಾ ಹಾಕೊಂಡ್ಬಿಡ್ತೀನಿ ರೀ ಈಗ. ಮೆಣ್ಸಿನ್ಕಾಯಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ನೋಡ್ರಿ ಹಿಂಗೆ, ಅದನ್ನು ಇದಕ್ಕೆ ಹಾಕ್ತೀನಿ ಎಲ್ಲ. ಮೆಂತ್ಯ ಹಾಕೋತೀನಿ ನೋಡ್ರಿ ಈಗ. ಮೆಂತ್ಯದ ನೀರೇ ಹಾಕೋತೀನಿ ರುಬ್ಬಾಕರಿ. ಈ ಮೆಂತ್ಯ ರುಬ್ಬಿ ನೋಡ್ರಿ, ಮೆಂತ್ಯನ ಹಾಕಾಕತ್ತೀನಿ. ಎಲ್ಲನೂ ಇದ್ರಾಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಅದು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿನ್ರಿ, ಅದ್ರ ಸಲುವಾಗಿ ಈಗ ಖಾರ ಆಗಲಿ ಅಂಥೇಳಿ ಒಂದು ಎರಡು ಸ್ಪೂನ ಖಾರ ಪುಡಿ ಹಾಕೊಂಡು ನೋಡ್ರಿ, ಒಂದು ನಾಲ್ಕು ಸ್ಪೂನ್ ಹಾಕೊಂಡಿನಿ. ಖಾರ ಐತ್ರಿ ಇದು. ಆಮೇಲೆ ಹಿಂಗೆ ಹಾಕೊಳತ್ತೀನಿ ಇದ್ರಾಗ ಒಂದು ಎರಡು ಸ್ಪೂನ್ ಬೆಲ್ಲ ಹಾಕೋತೀನಿ ನೋಡ್ರಿ. ಅರ್ಶಿನ ಪುಡಿ ಏನದ ಮನ್ಯಾಗ ಬಿಸಿದ್ದದ, ಇದೊಂದು ಎರಡು ಸ್ಪೂನ್ ಹಾಕೋತೀನಿ. ಬೇರೆ ಜಜ್ಜಿ ಹಾಕೋಬೇಕ್ರಿ, ಆದ್ರೆ ಇದು ಮನ್ಯಾಗ ಮಾಡಿದ ಸಲುವಾಗಿ ಇದನ್ನ ಇದನ್ನ ಹಾಕೊಳತ್ತೀನಿ. ಒಂದು ಎರಡೂವರೆ ಸ್ಪೂನ್ದಷ್ಟು ಮೂರು ಸ್ಪೂನ್ ಮ್ಯಾಗ ಹಾಕೊಂಡು ನೋಡ್ರಿ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಈಗ ಏನದ ಮಿಕ್ಸಿ ಮಾಡ್ಕೋಬೇಕ್ರಿ ಇದನ್ನು. ಮೆಣ್ಸಿನ್ಕಾಯಿ ನೆನ್ಸಿರ್ತೀವಲ್ಲ, ಮೆಂತ್ಯ ನೆನ್ಸಿದ ನೀರು ಇರ್ತಾವಲ್ಲ, ಅವ ಹಾಕಿ ರುಬ್ಕೋಬೇಕು ನೋಡ್ರಿ ಇದನ್ನು. ಮತ್ತು ಬೇರೆ ಯಾವ ನೀರು ಹಾಕೋಬಾರ್ದು. ಮೆಣ್ಸಿನ್ಕಾಯ್ದು ನೆನೆ ಹಾಕಿ ಇರ್ತೀವಲ್ಲ, ಅದ ನೀರು ಇರ್ತಾವು. ಆಮೇಲೆ ಮೆಂತ್ಯದ ನೀರು ಅವೇ ಹಾಕಿ ಅದನ್ನು ಚೆಂದಾಗಿ ರುಬ್ಕೋಬೇಕ್ರಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಭಾಳ ನೀರು ಹಾಕೋಂಗಿಲ್ಲ. ಇದೆಲ್ಲ ಮಿಕ್ಸ್ ಆಗ್ಯದ. ಈಗ ಮಿಕ್ಸಿಗೆ ಸ್ವಲ್ಪ ಸ್ವಲ್ಪ ಅನ್ನತ್ತೆ ಮಿಕ್ಸಿಗೆ ಹಾಕೋತೀನಿ ನೋಡ್ರಿ. ಈಗ ಇಷ್ಟಿಷ್ಟು ಹಾಕ್ಕೊಂಡು ಹಾಕೊಳ್ಳೋದು ನೋಡ್ರಿ. ರುಬ್ಬುವಾಗ ಪ್ರತಿಯೊಂದು ಸಾರಿಗೂ ಏನದ ಒಂದೊಂದಿಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೋಬೇಕ್ರಿ. ಒಂದೊಂದು ಸ್ಪೂನ್ದಷ್ಟು ಉಪ್ಪು ಹಾಕ್ಕೊಂಡು ಇದು ಮಾಡ್ತೀನಿ ನೋಡ್ರಿ, ರುಬ್ಕೋತೀನಿ ರೀ ಸಣ್ಣಗೆ.
ಒಂದು ಎರಡು ಎರಡು ಸ್ಪೂನ್ದಷ್ಟು ಹಾಕ್ಕೊಂಡು ಮ್ಯಾಗ ಉಪ್ಪು ಹಾಕೋಬೇಕ್ರಿ. ಇಷ್ಟು ಹಾಕ್ಕೊಂಡು ಒಂದೊಂದು ಸ್ಪೂನ್ದಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೋಬೇಕ್ರಿ. ಇದಕ್ಕೆ ಮೆಣ್ಸಿನ್ಕಾಯಿ ನೆನಕಿದ ನೀರು ಇರ್ತಾವಲ್ರಿ, ಅವಕ್ಕೂರ್ನ ಹಾಕೋಬೇಕು. ಸ್ವಲ್ಪ ಬೇರೆ ನೀರು ಹಾಕೋಬಾರ್ದು ನೋಡ್ರಿ.
ಎಷ್ಟು ಸಣ್ಣಗೆ ಎಷ್ಟು ಚಲೋ ಆಯ್ತು ನೋಡ್ರಿ. ಈ ಥರ ಆಯ್ತಂದ್ರೆ ಭಾಳ ಮಸ್ತಾಗಿ ಆಕತ್ ನೋಡ್ರಿ. ಸಣ್ಣಗೆ ಆಗ್ಬೇಕ್ರಿ. ಎಲ್ಲ ಮೆಂತ್ಯ ಅದೆಲ್ಲ ಚೆಂದಾಗಿ ಮಿಕ್ಸ್ ಆಕತಿ. ಒಟ್ಟು ಏನು ಅಷ್ಟು ಚಲೋ ಆಕತ್ ನೋಡ್ರಿ. ಟೇಸ್ಟು ಅಷ್ಟು ಮಸ್ತ್ ಇರ್ತದೆ. ಬಿಸಿ ರೊಟ್ಟಿ ಒಳಗೆ, ಅನ್ನದ ಜೋಡಿ ಮತ್ತು ಚಪಾತಿಗೆ ಯಾವುದಕ್ಕಂದ್ರೂ ನೋಡ್ರಿ ಸೈಡ್ ನೆಂಚ್ಕೊಂಡು ತಿಂದ್ರೆ ಅಷ್ಟು ರುಚಿ ಅನ್ನಿಸ್ತದೆ ನೋಡ್ರಿ. ಸ್ವಲ್ಪ ಬಿಸಿ ರೊಟ್ಟಿ ಒಳಗೆ ಇದನ್ನು ಹಾಕ್ಕೊಂಡು ತುಪ್ಪ ಅದು ಹಾಕೋಬಾರ್ದ್ರಿ, ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಅನಿಸ್ತದೆ ನೋಡ್ರಿ. ಬಿಸಿ ಬಿಸಿ ದಪ್ಪ ರೊಟ್ಟಿ ಇರ್ಬೇಕು ರೀ. ಈ ಥರ ಚಟ್ನಿ ಹಾಕೊಂಡು ತಿಂದ್ರೆ ಏನೂ ಬೇಕಾಗಿಲ್ಲ ನೋಡ್ರಿ, ಅಷ್ಟು ಟೇಸ್ಟ್ ಅನಿಸ್ತದೆ. ಭಾರಿ ಮಸ್ತಾಗಿ ರೆಡಿ ಆಯ್ತು ನೋಡ್ರಿ. ಇದನ್ನ ಏನದ ಒಂದು ಬಾಟಲ್ಗೆ ಹಾಕಿಟ್ರೆ ಒಂದು ವರ್ಷ ತನಕ ಕೆಡಂಗಿಲ್ಲ ರೀ, ಏನೂ ಆಗೋದಿಲ್ಲ ನೋಡ್ರಿ, ಅಷ್ಟು ಚಲೋ ಇರ್ತೈತಿ. ಈಗ ಮಾಡಿವೇನ ಅನ್ನಂಗೆ ಇರ್ತದೆ ನೋಡ್ರಿ, ಅಷ್ಟು ಚಲೋ ಇರ್ತೈತೆ ನೋಡ್ರಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಕನ್ನಡ ನಿಮ್ಮ ಮನೆ ಮಗಳಿಗೆ ಯಾರ್ಯಾರು ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಧನ್ಯವಾದ ರೀ. ಇನ್ನು ಹಿಂಗೆ ಮುಂದೆ ಸಪೋರ್ಟ್ ಮಾಡ್ತಾ ಹೋಗ್ರಿ ಪ್ಲೀಸ್. ನೋಡ್ರಿ, ಏನಾದರೂ ಇದ್ರೆ ಕಮೆಂಟ್ ಹಾಕ್ರಿ. ಎಷ್ಟು ಚೆಂದಾಗಿ ಮಿಕ್ಸ್ ಆಯ್ತು ನೋಡ್ರಿ, ಎಲ್ಲ ರೆಡಿ ಆಯಿತು ಚಟ್ನಿ. ಭಾಳ ಟೇಸ್ಟ್ ಆಗಿರ್ತದೆ ನೋಡ್ರಿ. ಈಗ ಒಂದು ಬಾಟಲ್ಗೆ ಹಾಕಿ ಇಟ್ಬಿಡ್ಬೇಕು ನೋಡ್ರಿ. ಚಟ್ನಿ ನೀವು ಟ್ರೈ ಮಾಡಿರಿ. ಈ ಥರ ಮಾಡಿದ್ರೆ ಒಟ್ಟು ಅಷ್ಟು ಟೇಸ್ಟ್ ಆಕತ್ ನೋಡ್ರಿ. ಈ ಥರ ಒಮ್ಮೆ ಮಾಡಿ ನೋಡ್ರಿ, ಹೆಂಗಾಯ್ತತೆ ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ.